ಸಿಎಂ ಸಿದ್ದರಾಮಯ್ಯನವರಿಗೆ MUDA ಪ್ರಕರಣದಲ್ಲಿ ಒಂದು ದೊಡ್ಡ ರಿಲೀಫ್ ಸಿಕ್ಕಿದೆ. ಲೋಕಾಯುಕ್ತ ಪೊಲೀಸರು ಸಿಎಂ ಸಿದ್ದರಾಮಯ್ಯ ಸೇರಿ ಪ್ರಕರಣದ ನಾಲ್ವರು ಆರೋಪಿಗಳಿಗೆ Clean chit ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಟಿವಿ ನೈನ್ ಈ ಹಿಂದೆನೆ ಸಿಎಂ ಸಿದ್ದರಾಮಯ್ಯನವರಿಗೆ Clean chit ಕೊಡ್ತಾರೆ ಅನ್ನುವಂಥದ್ದನ್ನ ವರದಿ ಮಾಡಿತ್ತು ಕೂಡ. ಇದೀಗ ಲೋಕಾಯುಕ್ತ ಪೊಲೀಸರು ದೂರುದಾರ ಸ್ನೇಹಮಯಿ ಕೃಷ್ಣಗೆ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇದೇ ನೋಟಿಸ್ನಲ್ಲಿ ಬಿ ರಿಪೋರ್ಟ್ ಹಾಕಿರೋದು ಅಥವಾ Clean chit ಕೊಟ್ಟಿರುವಂತದ್ದು ಕೂಡ ಬಹಿರಂಗ ಆಗಿದೆ.
ತಾಕತ್ತದನ್ನಿದ್ರೆ ಆ ಅಧಿಸೂಚನೆಯಲ್ಲಿ ಐವತ್ತು ಐವತ್ತು ಅನುಪಾತ ನಿವೇಶನ ಕೊಡಬೇಕು ಅಂತ ಹೇಳಿ ಇಲ್ಲಿದೆ ಅಂತ ತೋರಿಸ್ಬಿಡಿ ಸರ್. ಈ ಆರೋಪನ ಸಾಬೀತುಪಡಿಸಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಿಕ್ಷೆ ಕೊಡಿಸಲಿಲ್ಲ ಅಂತಂದ್ರೆ ನಾನು ಸ್ನೇಹಮಯಿ ಕೃಷ್ಣನೇ ಅಲ್ಲ, ನಾನು ಸ್ನೇಹಮಯಿ ಕೃಷ್ಣನೇ ಅಲ್ಲ.
MUDA ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯಗೆ Clean chit. ಸಿದ್ದರಾಮಯ್ಯ, ಪತ್ನಿ ಪಾರ್ವತಿ ಸೇರಿ ನಾಲ್ವರಿಗೂ ರಿಲೀಫ್. ರಿಲೀಫ್ ಯಾವ ಕೇಸ್ ಸಿಎಂ ಸಿದ್ದರಾಮಯ್ಯ ಅವರ ಕುರ್ಚಿಗೆ ದೊಡ್ಡ ಕಂಟಕ ತಂದಿತ್ತೋ ಅದೇ MUDA ಅಕ್ರಮ ಕೇಸ್ನಲ್ಲಿ ಸಿದ್ದರಾಮಯ್ಯಗೆ ದೊಡ್ಡ ರಿಲೀಫ್ ಸಿಕ್ಕಿದೆ. ಸಿಎಂ ಸಿದ್ದರಾಮಯ್ಯಗೆ ಲೋಕಾಯುಕ್ತ ಪೊಲೀಸರು Clean chit ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧದ ಪ್ರಕರಣದಲ್ಲಿ ಬಿ ರಿಪೋರ್ಟ್ ಸಲ್ಲಿಕೆ ಮಾಡ್ತಿದ್ದಾರೆ. ಕೇವಲ ಸಿಎಂ ಮಾತ್ರವಲ್ಲ, ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ, ಜಮೀನು ಮಾಲೀಕ ದೇವರಾಜುವಿಗೂ ರಿಲೀಫ್ ಸಿಕ್ಕಿದೆ. ಸಿಎಂಗೆ Clean chit ಸಾಧ್ಯತೆ ಎಂದು ವರದಿ ಮಾಡಿದ್ದ ಟಿವಿ ನೈನ್. MUDA ಪ್ರಕರಣದ ಬಗ್ಗೆ ಟಿವಿ ನೈನ್ ನಿರಂತರವಾಗಿ ವರದಿ ಮಾಡ್ತಾ ಬಂದಿದೆ. ಅಷ್ಟಕ್ಕೂ ಜನವರಿ ಇಪ್ಪತ್ಮೂರರಂದೇ ಲೋಕಾಯುಕ್ತ ಮೂಲಗಳ ಮಾಹಿತಿ ಆಧರಿಸಿ ಸಿಎಂಗೆ Clean chit ನೀಡೋ ಸಾಧ್ಯತೆ ಇದೆ ಅಂತ ಟಿವಿ ನೈನ್ ವರದಿ ಮಾಡಿತ್ತು. ಇದೀಗ MUDA ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರು ಸಿಎಂಗೆ Clean chit ಕೊಟ್ಟಿದ್ದು ದೂರುದಾರ ಸ್ನೇಹಮಯಿಗೆ ನೀಡಿರೋ ನೋಟಿಸ್ನಿಂದ ಬಹಿರಂಗವಾಗಿದೆ. ದೂರುದಾರ ಸ್ನೇಹಮಯಿಗೆ ನೋಟಿಸ್, ಸಾಕ್ಷ್ಯಾಧಾರ ಕೊರತೆ ಎಂದ ಉಲ್ಲೇಖ. ಹೌದು, ನಾಳೆ ಜನಪ್ರತಿನಿಧಿಗಳ ಕೋರ್ಟ್ಗೆ ಲೋಕಾಯುಕ್ತ ಪೊಲೀಸರು ವರದಿ ಸಲ್ಲಿಸುತ್ತಿದ್ದಾರೆ. ವರದಿ ಸಲ್ಲಿಕೆಗೂ ಮುನ್ನ ದೂರುದಾರ ಸ್ನೇಹಮಯಿ ಕೃಷ್ಣಗೆ ಲೋಕಾಯುಕ್ತ ಪೊಲೀಸರು ಒಂದು ನೋಟಿಸ್ ಕೊಟ್ಟಿದ್ದಾರೆ. ಇದು ತನಿಖೆ ನಡೆಸಲು ತಕ್ಕದಲ್ಲದ ಕೇಸ್, ಸಾಕ್ಷ್ಯಾಧಾರಗಳ ಕೊರತೆ ಇದೆ, ಹೀಗಾಗಿ ಅಂತಿಮ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸುತ್ತಿದ್ದೇವೆ. ಈ ವರದಿಗೆ ವಿರೋಧ ಇದ್ರೆ ಒಂದು ವಾರದಲ್ಲಿ ಮ್ಯಾಜಿಸ್ಟ್ರೇಟ್ ಎದುರು ಆಕ್ಷೇಪಣೆ ಸಲ್ಲಿಸಿ ಅಂತ ನೋಟಿಸ್ನಲ್ಲೇ ತಿಳಿಸಿದ್ದಾರೆ.
ಸರ್, ನಾ ಏನು ನಾಲ್ಕು ಜನ ಆರೋಪಿ ಹಾಲಿ ಆರೋಪಿಗಳಿದ್ದಾರೆ. ಮೊದಲನೇ ಆರೋಪಿ ಸಿದ್ದರಾಮಯ್ಯ, ಎರಡನೇ ಆರೋಪಿ ಶ್ರೀಮತಿ ಪಾರ್ವತಿ, ಮೂರನೇ ಆರೋಪಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ, ನಾಲ್ಕನೇ ಆರೋಪಿ ದೇವರಾಜು. ಇವ್ರ ವಿರುದ್ಧ ನಾನು ಏನು ಆರೋಪ ಮಾಡಿದೆ ಅದಕ್ಕೆ ಪೂರಕವಾದ ಒಂದು ಯಾವುದೇ ಸಾಕ್ಷ್ಯ ಸಾಕ್ಷ್ಯಗಳ ಕೊರತೆ ಇದೆ ಅನ್ನೋ ಕಾರಣಕ್ಕೆ ಬಿ ಅಂತಿಮ ವರದಿ ಸಲ್ಲಿಸ್ತಾ ಇದ್ದೀವಿ, ನೀವು ಇದನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಬೋದು ಅಂತೇಳಿ ನನಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಅಂದರೆ ಆದರೆ ಇವ ಇಷ್ಟು ತಿಂಗಳ ಕಾಲ ನಾನು ಕೊಟ್ಟರಂತ ಏನಾದರೆ ಕಸನ ಕೊಟ್ಟಿದ್ದೆ ಅವ್ರಿಗೆ, ಅದು ಸಾಕ್ಷ್ಯಗಳಲ್ವಾ?
ಹೀಗೆಂದು ಲೋಕಾಯುಕ್ತ ಪೊಲೀಸರು ಸ್ನೇಹಮಯಿ ಕೃಷ್ಣಗೆ ನೋಟಿಸ್ನಲ್ಲಿ ತಿಳಿಸಿದ್ದಾರೆ. ಮುಡಾ ಅಕ್ರಮ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರದ್ದಾಗ್ಲಿ ಅವರ ಪತ್ನಿಯದ್ದಾಗ್ಲಿ ಪಾತ್ರವಿಲ್ಲ, ಅದಕ್ಕೆ ಸಾಕ್ಷ್ಯಾಧಾರಗಳಿಲ್ಲ ಅಂತ ದಾಖಲಿಸಲಾಗಿದೆ. ಈ ನೋಟಿಸ್ಗೆ ಕೆರಳಿ ಕೆಂಡವಾಗಿರುವ ದೂರುದಾರ ಸಿಎಂಗೆ ಶಿಕ್ಷೆ ಕೊಡಿಸಲಿಲ್ಲ ಅಂದ್ರೆ ನಾನು ಸ್ನೇಹಮಯಿ ಕೃಷ್ಣನೇ ಅಲ್ಲ ಅಂತ ಶಪಥ ಮಾಡಿದ್ದಾರೆ.
ಸರ್, ಲೋಕಾಯುಕ್ತದ ಮೇಲೆ ನಾನು ಏನು ಅನುಮಾನ ಪಟ್ಟಿದ್ದೆ ಆ ಅನುಮಾನ ನಿಜ ಆಗಿದೆ. ಅಂದರೆ ಲೋಕಾಯುಕ್ತ ಅಧಿಕಾರಿಗಳು ತಮ್ಮ ಆತ್ಮಸಾಕ್ಷಿಯನ್ನು ಮಾರಿಕೊಂಡು ರಾಜಕಾರಣಿಗಳ ಪ್ರಭಾವಕ್ಕೊಳಗಾಗಿ ತಮ್ಮ ಕರ್ತವ್ಯಕ್ಕೆ ವಿರುದ್ಧವಾಗಿ ನಡ್ಕೊಂಡು ನಾನು ಸಾಕಷ್ಟು ಸಾಕ್ಷ್ಯಗಳನ್ನು ಕೊಟ್ಟಿದ್ರು ಕೂಡ ಸಾಕ್ಷ್ಯಗಳ ಕೊರತೆ ಅನ್ನೋ ಸುಳ್ಳು ಮಾಹಿತಿಯನ್ನು ನೀಡಿ ಏನು ನಾಲ್ಕು ಜನ ಆರೋಪಿಗಳಿದ್ದಾರೆ ಇವ್ರ ವಿರುದ್ಧ ಯಾವುದೇ ಸಾಕ್ಷ್ಯಗಳಿಲ್ಲ, ಸಾಕ್ಷ್ಯಗಳ ಕೊರತೆ ಇದೆ ಅನ್ನೋ ಅವ್ರ ವಿರುದ್ಧ ಬಿ ಅಂತಿಮ ವರದಿ ಸಲ್ಲಿಸ್ತಾ ಇದ್ದೀವಿ, ಇದನ್ನ ನೀವು ನ್ಯಾಯಾಲಯ ಪ್ರಶ್ನೆ ಮಾಡಬಹುದು ಅಂತೇಳಿ ನನಗೆ ನೋಟಿಸನ್ನು ಕೊಟ್ಟಿದ್ದಾರೆ. ನಾನೊಬ್ಬ ಎಸ್ ಎಲ್ ಸಿ ಓದಿರೋ ಸಾಮಾನ್ಯ ವ್ಯಕ್ತಿ ಈ ಆರೋಪನ ಸಾಬೀತುಪಡಿಸಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಿಕ್ಷೆ ಕೊಡಿಸಲಿಲ್ಲ ಅಂತಂದ್ರೆ ನಾನು ಸ್ನೇಹಮಯಿ ಕೃಷ್ಣನೇ ಅಲ್ಲ. ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಸರ್, ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ತನಿಖಾಧಿಕಾರಿ ಅಷ್ಟೇ ಅಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ಉತ್ತರ ಕೊಡಲಿ ಸರ್, ತಾಕತ್ತಿದ್ರೆ. ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ತಾಕತ್ತು ಇಡೀ ರಾಜ್ಯ ಜನದ ಮುಂದೆ ತಾಕತ್ ಪ್ರಶ್ನೆ ಕೇಳ್ತೀನಿ. ತಾಕತ್ತದನ್ನಿದ್ರೆ ಶ್ರೀಮತಿ ಪಾರ್ವತಿಯವರಿಗೆ ಏನು ನಿವೇಶನ ಮಂಜೂರಾತಿ ಮಾಡಿದರೆ ಆ ಆದೇಶದಲ್ಲಿ ಏನು ಅಧಿಸೂಚನೆ ಉಲ್ಲೇಖ ಇದೆ, ಹನ್ನೊಂದು ಎರಡು ಎರಡು ಸಾವಿರದ ಹದಿನೈದರ ಅಧಿಸೂಚನೆ ಉಲ್ಲೇಖ ಇದೆ. ಆ ಉಲ್ಲೇಖದಲ್ಲಿ ಐವತ್ತು ಐವತ್ತು ಅನುಪಾತ ಕೊಡಬೇಕು ಅಂತ ಹೇಳಿ ಹೇಳಿದೆ. ಹಾಗಾಗಿ ಈ ನಿವೇಶನ ಕೊಟ್ಟಿದ್ದೀವಿ ಅಂತೇಳಿ ಆದೇಶದಲ್ಲಿದೆ. ಆದರೆ ಆ ಉಲ್ಲೇಖ ಒಂದು ಅಧಿಸೂಚನೆ ರಾಜ್ಯದ ಜನರ ಮುಂದೆ ಇಟ್ಟು ಆ ಅಧಿಸೂಚನೆ ಐವತ್ತು ಐವತ್ತು ಅನುಪಾತ ನಿವೇಶನ ಕೊಡಬೇಕು ಅಂತೇಳಿ ಇಲ್ಲಿದೆ ಅಂತ ತೋರಿಸ್ಬಿಡಿ ಸರ್. ನೂರ ಎಪ್ಪತ್ತ್ಮೂರನ್ನ ನೋಡಬಹುದು. ತನಿಖೆ ಸಂಪೂರ್ಣಗೊಂಡ ನಂತರ ಅಂತಿಮ ವರದಿ ಸಲ್ಲಿಸಬೇಕು ಅಂತ ಹೇಳುತ್ತೆ. ಆದರೆ ಇವರು ತನಿಖೆ ಇನ್ನೂ ಬಾಕಿ ಇಟ್ಕೊಂಡು ಈಗಲೇ ವರದಿ ಸಲ್ಲಿಸ್ತಾ ಇರೋದು ಇಲ್ಲಿ ಸ್ಪಷ್ಟ ಗೊತ್ತಾಗತ್ತೆ. ಏನು ಆರೋಪಿಗಳಿದ್ರೆ ಅವ್ರ ರಕ್ಷಣೆ ಒಂದು ಕೆಲಸ ಮಾಡಿದ್ರೆ ಇವರು ಎಷ್ಟು ಮಟ್ಟಿಗೆ ಕೆಲಸ ಮಾಡಿದ್ದಾರೆ, ಇವ್ರಿಗೆ ಎಷ್ಟು ತಿಳುವಳಿಕೆ ಇದೆ, ನಾಚಿಕೆ ಆಗ್ಬೇಕ್ರಿ. ಇಂಥ ಒಂದು ವರದಿ ಸಲ್ಲಿಸೋಕೆ I P S ಓದಬೇಕಾ? ಏನು I P S ಅಂದ್ರೆ ಏನು ಇವ್ರಿಗೆ? ಆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಾನು ಕಾನೂನು ಹೇಳ್ತಿದ್ದೀನಿ, ತೋರಿಸ್ಬಿಡಿ ಸರ್. ಒಂದು ನಾನು ಹೇಳ್ತೀನಿ, one seventy three C R P ಸಿಲಿ ಇದನ್ನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತರ್ತೀನಿ. ಇದೇ ತನಿಖಾರಿಗೆ ಚೀಮಾರಿ ಹಾಕ್ಸಿ ನಾನು ಮುಂದುವರೆ ತನಿಖೆನ ಮಾಡಿಸಿ ಆರೋಪನ ಸಾಬೀತು ಪಡಿಸೇ ಪಡಿಸ್ತೇನೆ. ನಿಜವಾಗ್ಲೂ ಜನ, ರಾಜ್ಯ ಜನ ದಯವಿಟ್ಟು ಎಚ್ಚೆತ್ಕೊಳ್ಬೇಕು ಸರ್. I P S ಅಂತ ಅಧಿಕಾರಿಗಳು ಕೂಡ ಇಂಥ ಅವಿವೇಕದ ಕೆಲಸಗಳು ಮಾಡ್ತಾ ಇದಾರೆ, ನಮ್ಮ ನಿಮಗೆ ಮೋಸ ಮಾಡ್ತಾ ಇದಾರೆ.
ಇನ್ನು MUDA ಪ್ರಕರಣದಲ್ಲಿ ಸಿದ್ದರಾಮಯ್ಯಗೆ Clean chit ವಿಚಾರವಾಗಿ ಪ್ರತಿಕ್ರಿಯೆ ನೀಡಿರುವ ವಿಪಕ್ಷ ನಾಯಕ ಆರ್ ಅಶೋಕ್, ಲೋಕಾಯುಕ್ತ ಬಿ ರಿಪೋರ್ಟ್ನಿಂದ ನಮಗೆ ಹಂಡ್ರೆಡ್ ಪರ್ಸೆಂಟ್ ಬೇಜಾರಾಗಿದೆ, ಆದ್ರೆ ನಮಗಿಂತ ಟೂ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ನ ಕೆಲವರಿಗೆ ಬೇಜಾರಾಗಿದೆ. ಸಿಎಂ ಆಗಬೇಕೆಂದು ಕನಸು ಕಟ್ಟಿಕೊಂಡವರ ಆಸೆ ನುಚ್ಚು ನೂರಾಗಿದೆ ಅಂತ ಕುಟುಕಿದ್ದಾರೆ. ಇನ್ನು ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ, ಸಿಎಂ ಸಿದ್ದರಾಮಯ್ಯ ತಮ್ಮ ಅಧಿಕಾರ ದರ್ಪ ಬಳಸಿ Clean chit ಪಡೆದಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಸಿದ್ದರಾಮಯ್ಯ ಅಂಡ್ ಅವರ ಗ್ಯಾಂಗ್ ಇದೆಲ್ಲನೂ ಮುಚ್ಚಾಕಕ್ಕೆ ಪೂರ್ವ ನಿಯೋಜಿತವಾಗಿ ಮಾಡಿರುವಂಥದ್ದು ಇದು ಸ್ಪಷ್ಟವಾಗಿ ಕಾಣ್ತಾ ಇದೆ. Clean chit ಅಲ್ಲ, ನಿರ್ಮಾ ನಿರ್ಮಾ ಸರ್ಫ್ ಸರ್ಫ್ ಅಂತ ಬರ್ತದಲ್ಲ, ಹಾಕೊಂಡು ತೊಳೆದ್ಬಿಟ್ಟಿದ್ದಾರೆ ಅಷ್ಟೇ, ಇದರಲ್ಲಿ ಏನು ಉಳಿದಿಲ್ಲ. ಈ ಲೋಕಾಯುಕ್ತ ಬಿ ರಿಪೋರ್ಟಿಂದ ನೂರಕ್ಕೆ ನೂರು ಪರ್ಸೆಂಟು ನಮಗೆ ಬೇಜಾರಾಗಿದೆ, ನೋವಾಗಿದೆ. ಆದರೆ ನಮಗಿಂತ ಜಾಸ್ತಿ ಕಾಂಗ್ರೆಸ್ಸಲ್ಲಿರುವಂಥ ಹಲವಾರು ನಾಯಕರಿಗೆ, ಅದಕ್ಕೆ ನೂರ ನೂರಲ್ಲ ಇನ್ನೂರು ಪರ್ಸೆಂಟ್ ಅವ್ರಿಗೆ ಇವತ್ತೇನು ನಾಳೆ ಬಿ ರಿಪೋರ್ಟ್ ಏನಾನ ಬಿ ರಿಪೋರ್ಟ್ ಆದರೆ ನಿದ್ದೆ ಅಂತೂ ಬರಲ್ಲ. ಯಾರು ಸಿ ಎಂ ಕನಸುಗಳು ಇಟ್ಕೊಂಡಿದ್ರು ಅವ್ರು ಯಾರಿಗೂ ನಾಳೆ ನಿದ್ದೆ ಇಲ್ಲ ಅವ್ರಿಗೆ.
ಮುಖ್ಯಮಂತ್ರಿಗಳ ಕೈ ತಳಗೆ ಕೆಲಸ ಮಾಡ್ತಕ್ಕಂಥ ಆಫೀಸರ್ಗಳು ಲೋಕಾಯುಕ್ತದಲ್ಲಿರೋದು. ಆ ಕಾರಣದಿಂದ ಅವರನ್ನ ಇನ್ವೆಸ್ಟಿಗೇಟ್ ಮಾಡಿ ಆರೋಪವನ್ನ ಸಾಬೀತುಪಡಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಮೊದಲೂ ಹೇಳಿದ್ದೆ. ಅಧಿಕಾರದಿಂದ ಆವತ್ತೇ ಇಳಿದಿದ್ರೆ ನೀವು ಇವತ್ತು Clean chit ಏನಾದ್ರೂ ಕೊಟ್ಟಿದ್ರೂ ನಾವು ನಂಬಬಹುದಾಗಿತ್ತು. ಅಧಿಕಾರದಲ್ಲೂ ಇರ್ತೀರಿ ಅಂದಮೇಲೆ ಅವರ ಮೇಲೆ ಹತೋಟಿ ಇಲ್ಲದೆ ಇದು ನಡೆದದ? ಖಂಡಿತ ಹೇಳ್ತೇನೆ, ಇವತ್ತು ನಡೆದಿರ್ತಕ್ಕಂಥ ಇದು ನಿಮ್ಮ ಅಧಿಕಾರದ ದರ್ಪದಿಂದ ಅವರು ಮಾಡ್ಲಿಕ್ಕೆ ಆಗ್ಲಿಲ್ಲ.
ಬಿಜೆಪಿಯವರ ಆರೋಪಕ್ಕೆ ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ ತಿರುಗೇಟು ಕೊಟ್ಟಿದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಏನಾಗಬೇಕೋ ಅದಾಗಿದೆ. ಬಿಜೆಪಿಯವರು ಎಫ್ಬಿಐ ತನಿಖೆ ಮಾಡಿಸಿದ್ರು ಸರಿಯಿಲ್ಲ ಅಂತಾರೆ ಎಂದಿದ್ದಾರೆ.
ಮುಖ್ಯಮಂತ್ರಿಗಳಿಗೆ ಪಾತ್ರ ಇಲ್ಲ ಅಂದ್ರೆ ಯಾರ್ದು ಪಾತ್ರ ಇಲ್ಲ. ತನಿಖೆ ಏನು ತನಿಖೆ ಅವ್ರು ಹೇಳ್ದಂಗೆ ತನಿಖೆ ಆಗ್ಬೇಕಾ? ಯಾರು ಅವ್ರ ಅಧ್ಯಕ್ಷರು ಬಂದು ತನಿಖೆ ಮಾಡ್ತಾರೆ? ಬಿಜೆಪಿ ಅವರ ರಾಜಕೀಯಕ್ಕೆ ಉತ್ತರ ಕೊಡೋಕ್ಕಾಗೋದಿಲ್ಲ. ಸಿ ಅವರು ಏನ್ ಮಾಡಿದ್ರು ಸರಿ ತಪ್ಪು ಅಂತ ಹೇಳ್ತಾರೆ. ಎಫ್ ಬಿ ಐ ತನಿಖೆ ಮಾಡಿದ್ರು ಕೂಡ ಎಫ್ ಬಿ ಐ ಸರಿ ಇಲ್ಲ ಅಂತಾರೆ. ಲೋಕಾಯುಕ್ತ ತನಿಖೆ ಮಾಡಿ ಅಂತೇಳಿ ದೂರದಾರ ಕೇಳಿರೋದು, ಸಿ ಬಿ ಐ ತನಿಖೆ ಮಾಡಿ ಅಂತೇಳಿ ದೂರದಾರ ಕೇಳಿರೋದು. ಬಿಜೆಪಿ ಅವ್ರದ್ದೇನಪ್ಪ?
ಇನ್ನು ನಾಳೆ ಲೋಕಾಯುಕ್ತ ಅಧಿಕಾರಿಗಳು ನ್ಯಾಯಾಲಯಕ್ಕೆ ವರದಿ ಸಲ್ಲಿಸುತ್ತಿದ್ದಾರೆ. ಆದರೆ ಪ್ರತಿನಿತ್ಯ ಆರೋಪ ಪ್ರತ್ಯಾರೋಪಕ್ಕೆ ವೇದಿಕೆಯಾಗಿದ್ದ ಪ್ರಕರಣದಲ್ಲಿ ಸಿಎಂ ಸೇರಿ ಎಲ್ಲರಿಗೂ Clean chit ಸಿಕ್ಕಿದ್ದು ಮಾತ್ರ ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. Ram, T V nine, Mysuru.